Okay, thank you so much. ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಇನ್ಫ್ಯಾಕ್ಟ್ ಸೊ ಅಂದರೆ ನೀವು ಆಗಲೇ ಹೇಳಿದಾಗೆ ನೀವು ಇಷ್ಟಪಡುವಂತಹ ಪಾರ್ಟ್ನರ್ ನಿಮಗೆ ಸಿಗಲಿ, ಅದೇ ಥರ ನಿಮ್ಗೆ ಏನು ಪರಿಕಲ್ಪನೆ ಇದೆಯೋ.
ಮದುವೆ ಆಗಿರಂದ್ರೂ ಪ್ರಾಬ್ಲಮ್ ಇಲ್ಲ, ಒಳ್ಳೆ ದುಡ್ಡು ಮಾಡ್ಬೇಕು ಇವಾಗ ಅಷ್ಟೇ, ಬೇರೆ ಏನೂ ಇಲ್ಲ.
<laughs> ಹೌದಾ?
ದುಡ್ಡು ಮಾಡಬೇಕು, ಸೆಟಲ್ ಆಗಬೇಕು, ಟ್ರಾವೆಲ್ ಮಾಡಬೇಕು.
ಹಾಂ ಹಾಂ
ಆಸ್ತಿ ಅನ್ನೋಕ್ಕಿಂತ ಅದೇ ಗದ್ದೆ ಗಿದ್ದೆ ಏನಾದ್ರು ಮಾಡ್ಕೊಂಡು ಚೆನ್ನಾಗಿರ್ಬೇಕು. ಮದುವೆ, ಮಕ್ಕಳು I'm little ಸ್ವಲ್ಪ ದೂರನೇ ಅದರಿಂದ.
ಹಾಂ. ಇವಾಗಿಲ್ಲ ಅಂದರೆ ಚಾನ್ಸೇ ಇಲ್ಲ ಅಂತಾನೆ ಇವಾಗ ಯಾರು ಟ್ರೈ ಮಾಡೋಕ್ಕೆ ಆಗಲ್ಲ ಆ ಥರನ?
I don't know, but ಆದರೆ ಸದ್ಯಕ್ಕೆ ದುಡ್ಡು ಮಾಡಬೇಕು ಅಂತ ಐತೆ ಅಷ್ಟೆ.
ಓಕೆ, ಸೊ ಅಂದರೆ ಕೊನೆ ತನಕ ಸಿಂಗಲ್ ಆಗಿ ಇರಬೇಕು ಅಂತ ಯೋಚನೆ ಮಾಡಿದ್ದೀರ.
ಬೆಟರ್ ಅಲ್ವಾ?
ಹಾಂ ಹಾಂ.
ಸುಮ್ಮನೆ ಹರ್ಟ್ ಆಗಿ, ಪದೇ ಪದೇ ಹರ್ಟ್ ಆಗಿ ಡಿಪ್ರೆಷನ್ಗೆ ಹೋಗೋ ಬದಲು I will be like this only ಅನ್ನೋದು.
ಸೊ ಸಲ್ಮಾನ್ ಖಾನ್ ಫ್ಯಾನಾ ನೀವು ಏನು?
ಹ್ಞೂ, ಆಕ್ಚುಲಿ ನಾನು ಅಣ್ಣ ಎಲ್ಲ ಸಲ್ಮಾನ್ ಖಾನ್ ಫ್ಯಾನ್ಸ್.
<laughs> ಹೌದಾ?
ನಿನ್ನೆ ರಾತ್ರಿ ಕೂಡ I saw that.
ಓಕೆ. ಹಾಂ, Sikandar?
ಅಲ್ಲ, ಸಿಕಂದರ್ ನೋಡಿದ್ದೆ.
ಹಾಂ, ಕಪಿಲ್, ಗ್ರೇಟ್ ಕಪಿಲ್ ಶೋ.
ಕಪಿಲ್ ಶೋ ನೋಡಿ ಸ್ಮೈಲ್ ಮಾಡಿ ಮಲಗ್ದೆ.
ಹಾಂ,
ಅಲ್ಲಿ ಗೊತ್ತಿತ್ತು ಹೀಸ್ 59 ಅಂತ ಹೇಳಿ.
ಹೌದೌದು, ಕರೆಕ್ಟ್.
ಅಯ್ಯೋ ದೇವ್ರೆ, okay good. We are Salman Khan fans.
ಹ್ಞೂ
Salman Khan ಪೋಸ್ಟರೇ ಇತ್ತು ತಾತನ ಮನೆಯಲ್ಲಿ, ಶರ್ಟ್ ಲೆಸ್, ಹೀಸ್ ಹೋಲ್ಡಿಂಗ್ ಅಂಡ್ ಒಂದೊಂದು ಏನೋ ಒಂದು ಹಿಂಗೆ ಇಟ್ಕೊಂಡು ಹಿಂಗೆ ಇರೋದು.
ಹ್ಞೂ
ಅಣ್ಣ ಇದು ಸಲ್ಮಾನ್ ಖಾನ್ ಫ್ಯಾನ್, ನಾನು ಕೂಡ ಅವಾಗ್ಲಿಂದಾನೆ.
ಹ್ಞೂ. ಓಕೆ. ಹ್ಞೂ. ಅಲ್ಲ, ಇನ್ನೊಂದು ಆ್ಯಕ್ಚುಲಿ ಕೇಳಬೇಕಿತ್ತು, ಗಟ್ಟಿ ಮೇಳನ ಅಥವಾ ಅಮೃತಧಾರೆನಾ?
ಗಟ್ಟಿ ಮೇಳ,
ಹೌದಾ? <laughs>
ಗಟ್ಟಿ ಮೇಳ.
ಓಕೆ.